ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ ಮುಲತಿ. ಅದು ಎಲ್ಲರಿಗೂ ಗೊತ್ತಿದೆ ಈಗ ನಮ್ಮ ಚಾನಲ್ ನೋಡಿ ನೋಡಿ. ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ. ಆಲಮ್ ಇದ್ದರೆ ಪಿಗ್ಮೆಂಟೇಷನ್ ಕಡಾಖಂಡಿತ ವಾಸಿ ಆಗುತ್ತೆ. ಯಾವಾಗ? ಡಿಪೆಂಡ್ಸ್ ಆನ್ the skin. ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾಲ್ಕು ಪಂಚ ಪೌಡರ್ಸ್ನ ತಂದಿದ್ದೀನಿ. ಈ ಪಂಚ ಪೌಡರ್ಸ್ದು ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ ನೋಡಿ. ಎರಡು ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕು ನಮ್ಮ ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ, either intake or outer skin ಅಪ್ಲಿಕೇಶನಲ್ಲಿ ಎರಡು ವಿಷಯ ತುಂಬ ರಾಮಬಾಣ ಆಗುತ್ತೆ. ಒಂದು ವಿಟಮಿನ್ ಸಿ, ಎರಡನೇದು ಆ್ಯಂಟಿ ಆಕ್ಸಿಡೆಂಟ್. ಈಗಾಗಲೇ ನಾನು ಹೇಳ್ತಾ ಬರ್ತಿದ್ದೀನಿ, ಡೈಲಿ ಒಂದು ಗಾದೆ ಹೇಳ್ತಿದ್ರು, apple a day keeps the doctor away ಅಂತ. ಈಗ amla a day keeps your skin fresh and away from the pigmentation ಅಂತ ಹೇಳ್ಬೋದು. ಓಕೆನಾ? ಸೊ ದಿನ ಆಮ್ಲ ತಿಂತಾ ಬನ್ನಿ, ದಿನ ಕರ್ಬೇವಿನ ಸೊಪ್ಪನ್ನ ತಿಂತಾ ಬನ್ನಿ, ಪಾಲಕ್ ತಿಂತಾ ಬನ್ನಿ, ಪಪಾಯ ತಿಂತಾ ಬನ್ನಿ, ದಾಳಿಂಬೆ ಹಣ್ಣನ್ನ ತಿಂತಾ ಬನ್ನಿ, ಆರೆಂಜ್ ತಿಂತಾ ಬನ್ನಿ, ನಿಂಬೆಹಣ್ಣು ಯಥೇಚ್ಛವಾಗಿ ಉಪಯೋಗಿಸ್ಕೊಳ್ಳಿ ಮುಖಕ್ಕೆಲ್ಲ ಇಂಟೇಕಿಗೆ. ಆ ನಿಟ್ಟಿನಲ್ಲಿ ನಿಮ್ಮ ಖಾಲಿ ಹೊಟ್ಟೆಯಲ್ಲಿ ಬೇಕಾಗಿರೋದು ಆಮ್ಲ. ಒಂದೊಂದು ಬೆಟ್ಟದ ನೆಲ್ಲಿಕಾಯಿನ ತೊಳೆದು ಹಾಗೆ ರಾ ಹಾಕ್ತೀನಿ ಇನ್ಸ್ಟೆಡ್ ಆಫ್ ಜ್ಯೂಸ್. ಸೊ ಇದನ್ನು ಮಾಡ್ತಾ ಬನ್ನಿ, ನಿಮಗೆ ಒಂದೇ ವಾರದಲ್ಲಿ ರೆಮಿಡಿ ಸ್ಟಾರ್ಟ್ ಆಗುತ್ತೆ. ಇದೊಂದು ವಸ್ತು ತಿಂದಿದ ತಕ್ಷಣ ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ಚಾಲೆಂಜ್ ಮಾಡಿ ಹೇಳ್ತೀನಿ. ನಿಮ್ಮ ಸ್ಕಿನ್ ಗ್ಲೋ ಬರಬೇಕು ಅಂದರೆ ಎರಡು ವಿಷಯ ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಸ್ಕಿನ್ ಗ್ಲೋ ಅಥವಾ ನಿಮ್ಮ ಹೆಲ್ತ್ ಏನಂತೀವಿ ಹೆಲ್ದಿಯಾಗಿರಬೇಕು ಅಂದರೆ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್. ನೋಡಿದ್ರಾ? ಈ ಗ್ಲೋ ನಿಮಗೆ ಯಾವಾಗಲೂ ಇರಬೇಕು ಅಂದರೆ, ಯಾವ ಮೇಕಪ್ಪು ಹಾಕಿಲ್ಲ, ಈ ಗ್ಲೋ ಯಾವಾಗಲೂ ಇರಬೇಕು ಅಂದರೆ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿ ತಗೊಳ್ಳಿ. ಏನಿಲ್ಲ ರೀ, ಹತ್ತು ಇಪ್ಪತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ನನ್ನ ರೆಮಿಡೀಸ್ ಎಲ್ಲ ತುಂಬ ಸಿಂಪಲ್ಲು, ಜಾಸ್ತಿ ದುಬಾರಿ ಖರ್ಚೇ ಇಲ್ಲ. ಯಾಕಂದರೆ ನಾನು ಅಷ್ಟು ಅಫೋರ್ಡ್ ಮಾಡೋಕ್ಕಾಗಲ್ಲ, ನಿಮಗೆ ಎಲ್ಲಿಂದ ಹೇಳ್ತೀನಿ ಅಷ್ಟು ಖರ್ಚು ಮಾಡಿರಿ ಅಂತ. ಸೊ ಈಗ ಆಮ್ಲ ನಲ್ಲಿಕಾಯಿ ಯಥೇಚ್ಛವಾಗಿ ಸಿಗ್ತಿದೆ, ಆಯಿತಾ? ದಿನಾ ತಂದು ಅದನ್ನು ತೊಳೆದ್ಬಿಟ್ಟು ಖಾಲಿ ಬ್ರಷ್ ಮಾಡಿದ ತಕ್ಷಣ ಒಂದೊಂದು ತಿಂತಾ ಬನ್ನಿ. ಅದು ಹೀಟು ಅಂತ ಅಂದ್ಬಿಟ್ಟು ಲಾವಂಚ ನೀರು ಕುಡೀರಿ. ಇವಾಗ ನೀವು ದಿನ ಎಳ್ನೀರು, ಇವಾಗ ಆಯುರ್ವೇದಿಕ್ ರೆಮಿಡೀಸ್ ಮಾಡ್ತೀರಾ, ಅದು ತುಂಬ ಹೀಟು. ನಾನು ಈಗ ಓಪನಾಗೆ ಹೇಳ್ತಿದ್ದೀನಿ. ದಿನ ಒಂದೊಂದು ಎಳ್ನೀರು ಅಫೆಕ್ಟ್ ಮಾಡ್ತೀರಾ, ಐವತ್ತು ರೂಪಾಯಿ ಕೊಟ್ಟು ಆಗಲ್ಲ. ಇಪ್ಪತ್ತೈದು ರೂಪಾಯಿ ಲಾವಂಚ ತಂದಿಟ್ಕೊಂಡ್ರೆ ಮನೆ ಮಂದಿಯೆಲ್ಲ ಉಪಯೋಗಿಸ್ಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ಇದೆ, ಲಾವಂಚ ಯಾವ ರೀತಿ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದು, ಹೀಟು ಮಂಗ ಮಾಯ. ಅದಕ್ಕೆ ಅರ್ಚನಾ ಅಂತ ನಮ್ಮ ಸಬ್ಸ್ಕ್ರೈಬರ್ ಮ್ಯಾಮ್ ಇದ್ದಾರೆ, ಅರ್ಚನಾ ಮ್ಯಾಮ್. ಅವ್ರು ಲಾವಂಚದ ನೀರಿಂದನೇ ಅವ್ರ ಬಾಡಿ ಹೀಟ್ ಕಮ್ಮಿ ಮಾಡ್ಕೊಂಡಿದ್ದಾರೆ. ಅದು ಇಪ್ಪತ್ತೈದು ರೂಪಾಯಿ ಅಷ್ಟೇ ಬಜೆಟು. ಒಂದು ಎರಡು ಮೂರು ತಿಂಗಳು ಅದು ಇರುತ್ತೆ ನಿಮಗೆ, ಲಾವಂಚದ ಬೇರು ಸಿಗುತ್ತೆ. ಮತ್ತು ಸ್ನಾನಕ್ಕೆ ಯಾವ ರೀತಿ ಉಪಯೋಗಿಸ್ಕೊಳ್ಳೋದು, ತಣ್ಣೀರಿಗೆ ಯಾವ ರೀತಿ ಅದನ್ನು ಯೂಸ್ ಮಾಡೋದು ಕುಡಿಯೋದಕ್ಕೆ. ಇವಾಗ ಕೆಲವ್ರು ತಣ್ಣೀರು ಕುಡಿತಾರೆ, ಇವಾಗ ನಾನು ಬಿಸಿನೀರು ಕುಡಿತೀನಿ, ಆಯಿತಾ? ಸೊ ನಾನು ಯಾವ ರೀತಿ ಬಿಸಿನೀರಿಗೆ ಹಾಕ್ಕೊಂಡು, ಸೊ ಅದು ಬಾಡಿನ ತುಂಬ ಕೂಲಾಗಿಡುತ್ತೆ. ಎಕೋ ಫ್ರೆಂಡ್ಲಿ ಅಂತ ಹೇಳ್ಬೋದು, ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಉಷ್ಣ ಇರುತ್ತೆ ನಮಗೆ, ಆಯಿತಾ? ನೆಕ್ಸ್ಟು ಬಾಡಿ ಹೀಟಿಂದನೇ ನಮಗೆ ಪಿಗ್ಮೆಂಟೇಷನ್ ಬರೋದು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆದಷ್ಟು ತಂಪಾಗಿರೋ ಪದಾರ್ಥಗಳನ್ನ ತಿನ್ನಿ, ಆಯಿತಾ? ಆ ನಿಟ್ಟಿನಲ್ಲಿ ಇವತ್ತು ನಾಲ್ಕು ಪವರ್ಫುಲ್ ಪಂಚ ಪೌಡರ್ಸ್ನ ತಂದಿದ್ದೀನಿ. ಯಟ್ ಅಗೇನ್ ಪ್ರತಿಯೊಂದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ.
ಕಾಲು ಚಮಚದಷ್ಟು ಅಶ್ವಗಂಧ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಅಶ್ವಗಂಧ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಮುಲತಿಗೆ ನೆಕ್ಸ್ಟು ಬರೋದೇ ಅಶ್ವಗಂಧ ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ, ಓಕೆನಾ? ಯಾರ್ಯಾರು ಮುಲತಿ ಆಗಿಲ್ಲ ಅಂತ ನಿನ್ನೆ ನಾನು ಕಮೆಂಟ್ಸ್ ಹಾಕಿದ್ದೀರಾ ಸುಮಾರು ಜನ, ಅಂಥವ್ರಿಗೆ ಅಶ್ವಗಂಧ ಹೇಳ್ತಾ ಇದ್ದೀನಿ. ಮುಲತಿ ಮೋರ್ ಪವರ್ಫುಲ್, ನೆಕ್ಸ್ಟ್ ಪವರ್ಫುಲ್ ಬಂದ್ಬಿಟ್ಟು ನಮ್ಮ ಅಶ್ವಗಂಧ. ಹೈಪರ್ ಪಿಗ್ಮೆಂಟೇಷನ್ ಪಿಗ್ಮೆಂಟೇಷನ್ನ ರೆಡ್ಯೂಸ್ ಮಾಡುತ್ತೆ. ಕಾಲು ಚಮಚ ಅಶ್ವಗಂಧ ತೊಗೊಂಡಿದ್ದೀವಿ. ಈಗ ಕಾಲು ಚಮಚ ನಾನು ತಾವರೆ ಹೂವಿನ ಪುಡಿ. ಇದು ಮೆಲಾನಿನ್ ಪ್ರೊಡಕ್ಷನ್ನು ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ. ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ. ಸ್ಕಿನ್ ಲೈಟ್ನಿಂಗ್, ಬ್ರೈಟ್ನಿಂಗ್, ವೈಟ್ನಿಂಗ್ ಮಾಡೋ ಶಕ್ತಿ ಇದೆ ನಮ್ಮ ತಾವರೆ ಹೂವಿನ ಪುಡಿ. ತಾವರೆ ಹೂವಿನ ಪುಡಿ ಕಾಲು ಚಮಚ, ಅಶ್ವಗಂಧ ಕಾಲು ಚಮಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಕಾಲು ಚಮಚದಷ್ಟು ನಾವು ನುಗ್ಗೆ ಸೊಪ್ಪಿನ ಪುಡಿ ತೊಗೊಳ್ತಾ ಇದ್ದೀನಿ. ಇದು ಸ್ಕಿನ್ ಪಿಗ್ಮೆಂಟೇಷನ್ ರೆಡ್ಯೂಸ್ ಮಾಡೋದ್ರ ಜೊತೆಗೆ antioxidant, high in vitamin and minerals. ನುಗ್ಗೆ ಸೊಪ್ಪಿನ ಪುಡಿ ಮೋಸ್ಟ್ ಪವರ್ಫುಲ್, ಮುಲತಿಯಷ್ಟೇ ಪವರ್ಫುಲ್ ಇದು ಅಶೋಕ ಚಾಲ್ ಪೌಡರ್. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಡಿಟಾಕ್ಸಿಫೈಯಿಂಗ್ the skin ಮಾಡುತ್ತೆ. ರ್ಯಾಡಿಕಲ್ಸು, you V ರೇಸ್ನ ಕಮ್ಮಿ ಮಾಡುತ್ತೆ. ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್ ಮಾಡುತ್ತೆ. ಡ್ರಮ್ ಸ್ಟಿಕ್ ಅಂದರೆ ನುಗ್ಗೆ ಸೊಪ್ಪಿನ ಪುಡಿ, ಅಶೋಕ ಚಾಲ್ ಪೌಡರ್, ತಾವರೆ ಹೂವಿನ ಪುಡಿ, ಅಶ್ವಗಂಧ ಇದಿಷ್ಟು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಎರಡು ಚಿಟಿಕೆಯಷ್ಟು ಶುದ್ಧೀಕರಣ ಮಾಡಿದ, ಆಯುರ್ವೇದದಲ್ಲಿ ಭಸ್ಮ ಅಂತ ಹೇಳ್ತಾರೆ, ಆಲಮ್ದು ಪುಡಿ. ಇದು ಭಸ್ಮ. ಈಗಾಗಲೇ ನಾನು ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೂ ಭಸ್ಮದ ಥರ ಯೂಸ್ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಒಂದು ಎರಡು ಚಿಟಿಕೆ ಹಾಕ್ಕೊಳ್ಳಿ. ಓಕೆ, ಹಾಕ್ಕೊಂಡು ಇದನ್ನು ಫ್ರೆಶ್ಶು ಮೊಸರಲ್ಲಿ ಕಲಿಸ್ಕೊಳ್ಬೇಕಾಗತ್ತೆ. ಫ್ರೆಶ್ಶು ಮೊಸರು ಹೆಂಗಿರಬೇಕು ಅಂದರೆ ಹಂಕರ್ಡ್ ಗಟ್ಟಿ ಮೊಸರು, ನೀರಿನ ಅಂಶ ಇರಬಾರ್ದು. ಎರಡು ಚಿಟಿಕೆಯಷ್ಟು ಭಸ್ಮ ಹಾಕ್ಕೊಂಡಿದ್ದೀನಿ ನೋಡಿ. ಯಾವ ರೀತಿ ಇದನ್ನು ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು, ಆಯಿತಾ? ಎರಡೇ ಚಿಟಿಕೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದರಲ್ಲಿ ವೆರಿ ಸ್ಟ್ರಾಂಗ್ ಅಂದರೆ ಅಶೋಕ ಚಾಲ್ ಪೌಡರ್, ಆಯಿತಾ? ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಎರಡು ನಿಮಿಷ ಬಿಟ್ಟು ಇದಕ್ಕೆ ನಾನು ಹಂಕರ್ಡ್ ಗಟ್ಟಿ ಮೊಸರು, ನೀರಿನ ಅಂಶ ಇಲ್ದಿರ ಮನೆ ಒಂದಿನದ ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ತಣ್ಣಗಿದ್ದರೆ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಶೈನಿಂಗ್ ಬರುತ್ತೆ, ಓಕೆನಾ? ಬನ್ನಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದೆಲ್ಲ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು ಅವೈಲಬಲ್ ಇದೆ. ಬೇರೆ ಬ್ರ್ಯಾಂಡಲ್ಲಿ ತೊಗೊಂಡ್ರೆ ನನಗೆ ಝೀರೋ ನಾಲೆಜು. ಯಾಕಂದರೆ ಒಂಬತ್ತು ತಿಂಗಳಿಂದ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ವಾಸಿ ಮಾಡ್ಕೊಂಡಿರೋದು ಇದೇ ಬ್ರ್ಯಾಂಡಲ್ಲಿ, ಆಯಿತಾ? ಬೇರೆ ಬ್ರ್ಯಾಂಡ್ ನನಗೆ ನಿಜವಾಗ್ಲೂ ಐಡಿಯಾ ಇಲ್ಲ, ತೊಗೊಳ್ಬಾರ್ದು ಅಂತ ಇಲ್ಲ, ನನಗೆ ಐಡಿಯಾ ಇಲ್ಲ ರಿಸಲ್ಟ್ ಯಾವ ರೀತಿ ಇದೆ ಅಂತ. ನೋಡಿ, ಇದು ಅಷ್ಟು ಈಸಿಯಾಗಿ ಇದನ್ನು ಕಲ್ಸೋಕ್ಕಾಗಲ್ಲ. ಮಾಮೂಲಿ ಪೌಡರ್ಸ್ ಥರ ಎರಡರಿಂದ ಮೂರು ನಿಮಿಷ ತೊಗೊಳತ್ತೆ ಇದು. ಯಾಕಂದರೆ ಎಲ್ಲ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಎರಡರಿಂದ ಮೂರು ನಿಮಿಷ ತೊಗೊಳತ್ತೆ ಇದು. ಚೆನ್ನಾಗಿ ಕಲಿಸ್ಬಿಟ್ಟು ಇವತ್ತಿನ ರೆಮಿಡಿ ಸ್ಟಾರ್ಟ್ ಮಾಡಿಬಿಡೋಣ. Welcome to Hema Nagaraj Vlogs. ನಾನು ಹೇಮಾ. ನಿಮಗೇನಾದ್ರು ಡೌಟ್ಸು, ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ, ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ಸೊ ಇವತ್ತಿನ ವೀಡಿಯೋ ಆಲ್ಟರ್ನೇಟಿವ್ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತು ನಾನು ತಗೊಂಡಿರೋದು ಎಷ್ಟಿ ಮದ್ದು ಕಡಿ. ಎಷ್ಟಿ ಮದ್ದು ಕಡಿ ಎರಡು ರೀತಿ ರಾಮಬಾಣ.
ನೀವು ಕಪ್ಪಗಿದ್ರೆ ಬೆಳ್ಳಕ್ಕಾಗ್ತೀರಾ, ಪಿಗ್ಮೆಂಟೇಷನ್ ಇದ್ದರೆ ಪಿಗ್ಮೆಂಟೇಷನ್ ಮಾಯ ಆಗುತ್ತೆ. ಬಟ್ ಟಾಕಿಂಗ್ ಅಬೌಟ್ ಪಿಗ್ಮೆಂಟೇಷನ್ಗೆ Nallapamma Reddy stands first, Yashtimadhu stand second for pigmentation. Skin ವೈಟ್ನಿಂಗ್ಗೆ Yashtimadhu stand first, Nallapamma stand second. ಆ ನಿಟ್ಟಿನಲ್ಲಿ ಪ್ಯಾಚ್ ಟೆಸ್ಟ್ ಆಗಬೇಕಿದು. ಇದು ನೂರಿಪ್ಪತ್ತು ರೂಪಾಯಿ, ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಓಕೆ, ಸೊ ಕೊಬ್ಬರಿ ಎಣ್ಣೆ ಡಾಮಿನೇಟಿಂಗ್ ಇರುತ್ತೆ. ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ two to three minutes. So ಪ್ರತಿಯೊಂದು ಆಯುರ್ವೇದಿಕ್ ರೆಮಿಡೀಸು ಬಾಡಿ ಹೀಟು ಅಂತ ಹೇಳ್ತೀನಿ, ಆಯಿತಾ? ನಾ ಪ್ರತಿದಿನ ಲಾವಂಚದ ನನ್ನ ನೀರು ಲಾವಂಚದ ನೀರೇ ಆಗಿರುತ್ತೆ. ಪ್ಲೇನ್ ಅಕ್ವಾಗಾರ್ಡ್ ನೀರನ್ನ ಬಿಸಿ ನೀರು ಕುಡಿತೀನಿ ನಾನು. ಅದಕ್ಕೆ ಲಾವಂಚದ ಪ್ರಿಪ್ರೇಷನ್ ಇದ್ದೇ ಇರುತ್ತೆ, ಹಾಕಿರ್ತೀನಿ ನಾನು. ಇಪ್ಪತ್ತೈದು ರೂಪಾಯಿ ಮನೆ ಮಂದಿ ಎಲ್ಲ ಕುಡಿದ್ರು ಎರಡು ತಿಂಗಳು ಇಪ್ಪತ್ತೈದು ರೂಪಾಯಿ. ಅದೇ ನೀವು ಎಳ್ನೀರು ತೊಗೊಂಡ್ರೆ ಒಂದು ದಿನಕ್ಕೆ ಒಂದು ಎಳ್ನೀರು ಐವತ್ತು ರೂಪಾಯಿ. ಸೊ ಒಂದು ವಾರಕ್ಕೆ ಎಷ್ಟಾಯಿತು ಕೌಂಟ್ ಮಾಡ್ಕೊಳ್ಳಿ. ಬಾರ್ಲಿ ಅಕ್ಕಿ ಮೂವತ್ತು ರೂಪಾಯಿ ಆಗಿರುತ್ತಾ? ಒಂದು ಕೆ ಜಿ ತೊಗೊಂಬಂದ್ರೆ ಅದೊಂದು ಪ್ರೋಸೆಸ್ಸಾ? ಅದು ಬದಲು ಲಾವಂಚ ತಂದಿಟ್ಕೊಳ್ಳಿ, ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ ನಿಮಗೆ. ಅಥವಾ ರಾತ್ರಿ ಹೊತ್ತು ಹಾಂ ಕುಡಿಯೋ ನೀರು, ಅದನ್ನು ಕುಡಿಯೋ ನೀರಲ್ಲಿ ವಾಶ್ ಮಾಡಿಬಿಟ್ಟು ಲಾವಂಚನ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಕಟ್ ಕತ್ತಿ ತೊಗೊಂಡು ಕಟ್ ಮಾಡ್ಬೋದು, ಒಳ್ಳೆ ನಾರಿದ್ದಂಗೆ ಇರುತ್ತೆ. ಚೆನ್ನಾಗಿ ಕುಡಿಯೋ ನೀರಲ್ಲಿ ವಾಶ್ ಮಾಡಿಬಿಟ್ಟು ನೀವೇನಾದ್ರು ಕುಡಿಯೋ ನೀರು ಬ್ರಾಸ್ ಬಾಟ್ಲೆಲ್ಲ ಇಟ್ಕೊಳ್ಳೋ ಆ ಥರ ಎಲ್ಲ ಇಟ್ಕೊಳ್ಳೋ ರೂಢಿ ಇದ್ದವರು ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ ರೀ, ಬಟ್ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಹೇಳಬೇಕಾದ ಡೈಲಾಗು. ಹಿಂದಿನ ಕಾಲದೆಲ್ಲ ನೀವು ಈ ಕೇರಳ ಸೈಡೆಲ್ಲ ನೋಡಿದ್ರೆ ಅವರು ಪ್ರತಿದಿನ ಅವ್ರ ಮನೇಲಿ ಜೀರಿಗೆ ಮತ್ತು ಲಾವಂಚದ ನೀರು ಇದ್ದೇ ಇರುತ್ತೆ, ನಾರ್ಮಲ್ ವಾಟರ್. ಮಸಾಜ್ ಮಾಡಿದ್ನಾ ಇದನ್ನು ಬಿಡೋಂಗಿಲ್ಲ, ಇದನ್ನು ಬಿಡೋಂಗಿಲ್ಲ. ಇಮಿಡಿಯೇಟಾಗಿ ನೋಡಿ ಗ್ಲೋ ಯಾವ ರೀತಿ ಬರುತ್ತೆ, ಒಂದು ಮಾರ್ಕ್ ಇರಲ್ಲ. ಏನೋ ಸೆಟ್ ಆಗೋಯ್ತು ಅಂದರೆ ಸೇಮ್ ನಮಗೆ ನಲಪಮ್ಮ ಥರನೇ. ಮತ್ತೆ ಹೇಳ್ತೀನಿ, ಪಿಗ್ಮೆಂಟೇಷನ್ಗೆ ನಲಪಮ್ಮ ಫಸ್ಟ್, ಇದು ಸೆಕೆಂಡ್. ಸ್ಕಿನ್ ವೈಟ್ನಿಂಗ್ಗೆ ಇದು ಫಸ್ಟ್, ನಲಪಮ್ಮ ಸೆಕೆಂಡ್. ಇದು ಎಷ್ಟಿ ಮದ್ದು ಕಡಿ. ಪ್ರತಿಯೊಂದು ವಸ್ತು ನಾನು ಉಪಯೋಗಿಸಿರೋದು. ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ತಿನ್ನಿ ತಿನ್ನಿ ಅಂತ ಹೇಳ್ತಿದ್ರು ಹಿಂದಿನ ಕಾಲದಲ್ಲೆಲ್ಲ. ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಅಶೋಕ ಚಾಲ್ ಪೌಡರ್, ಪ್ರತಿಯೊಂದು ಆ್ಯಂಟಿ ಆಕ್ಸಿಡೆಂಟ್ ನಾನು ಬಳಸಿರೋದು. ಅಶ್ವಗಂಧ. ಸೊ ನೀಟಾಗಿ ಅಪ್ಲೈ ಮಾಡಿ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ನೋಡಿ ತೆಳ್ಳಗಿರ್ಬೇಕು ಪ್ಯಾಕು. ಓಕೆ, ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಇರ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇರ್ಬೋದು. ಕ್ಲಾರಿಟಿ ಆಫ್ ಸ್ಕಿನ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಾನು ತಾವರೆ ಹೂ ಅಂದರೆ ಈಗಾಗಲೇ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ತಾವರೆ ಡೈರೆಕ್ಟ್ ಹೂವು ತಂದುಬಿಟ್ಟು ಅದನ್ನು ರೆಮಿಡಿನ ಮಾಡಿದ್ದೀನಿ. ಇವತ್ತು ನಾನು ಬಳಸಿರೋದು ತಾವರೆ ಹೂವಿನ ಪುಡಿ. ತಾವರೆ ಹೂವಿನ ಪುಡಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ.
ಸೊ ರಾಮಬಾಣ ಅಂತಲೇ ಹೇಳ್ತೀನಿ. ಎಷ್ಟಿ ಮದ್ದು ಕಡಿ, ಓಕೆನಾ? ಪಿನ್ ಮಾಡಿಬಿಡ್ತೀನಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕು. ನಾನು ಹೇಳಿದ್ದೀನಿ, ಮತ್ತೆ ಹೇಳ್ತಿದ್ದೀನಿ, ಪಿಗ್ಮೆಂಟೇಷನ್ ನಲಪಮ ಫಸ್ಟು, ಇದು ಸೆಕೆಂಡು. ಸ್ಕಿನ್ ವೈಟ್ನಿಂಗ್ ಇದು ಫಸ್ಟು, ನಲಪಮ ಸೆಕೆಂಡು. ಸೊ ನೀಟಾಗಿ ವೈಪ್ ಮಾಡ್ಕೊಳ್ಳೋಣ. ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಆಲಮ್ ಹಾಕಿದ್ದೀನಿ ಒಂದು ಚಿಟ್ಕಿ. ನಿಮ್ಗೇನಾರು ಆಲಮ್ ಆಗ್ಬರಲ್ಲ ಅನ್ನೋ ಪಕ್ಷದಲ್ಲಿ ಆಲಮ್ನ ಸ್ಕಿಪ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅವೈಲಬಲ್ ಇದೆ ನಮ್ಮ ಆಯುರ್ವೇದ. ಆಯುರ್ವೇದ ಅಂತ ಬೇಡ ಅನ್ನೋರು ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆ ಅವೈಲಬಲ್ ಇದೆ. ಇದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ನಾನು ಮುಖ ತೊಳೆಯಲ್ಲ, ಯಾಕಂದರೆ ಎಣ್ಣೆಲಿ ಇದು ಮಾಡಿದ್ದೀನಿ. ಆ ಗ್ಲೋ ಹಾಗೇ ಇರುತ್ತೆ ನೋಡಿ. ಓಕೆ, ಇದು ನಲಪ ಮರಾಡಿ ಅಲ್ಲ, ಇದು ಎಷ್ಟಿ ಮದ್ದು ಕಡಿ. ಬ್ಯಾಕ್ ಸೈಡ್ ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಎಷ್ಟಿ ಮದ್ದು ಕಡಿ ಕೇರಳ ಟೀ ಆಯಿಲ್. ಇದ್ರ ಬೆಲೆ ನೂರ ಇಪ್ಪತ್ತು ರೂಪಾಯಿ. ಪ್ರತಿಯೊಂದು ಆಯುರ್ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಇದು ಅವೈಲಬಲ್ ಇದೆ. ಸೊ ಇದಕ್ಕೆ ನೀವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗುತ್ತೆ. ಪ್ರತಿಯೊಂದು ಆಯುರ್ವೇದಿಕ್ ಪ್ರಾಡಕ್ಟ್ಸ್ಗೂ ಪ್ಯಾಚ್ ಟೆಸ್ಟ್ ಮಸ್ಟ್, ಆಯಿತಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಯಾರ್ಯಾರು ಮಾಡಬೇಕು ಅಂದರೆ, ಯಾರ್ಯಾರು ನಲಪಮ ಆಗಲ್ಲ, ಯಾರ್ಯಾರಿಗೆ ಜಾಕಾಯಿ ಲಿಕ್ಕೋರೈಸ್ ಮುಲತಿ ಆಗಲ್ಲ, ಅವರು ಇದನ್ನು ಮಾಡಬೇಕಾಗತ್ತೆ ವಿಚ್ ಪ್ಯಾಚ್ ಟೆಸ್ಟ್. ನಾನು ಈಗಲೇ ಹೇಳ್ತೀನಿ, ನಲಪಮ ಆಲಮ್ ಮುಲತಿ ಅಷ್ಟು ಫಾಸ್ಟಾಗಿ ಈ ಎಣ್ಣೆ ವರ್ಕ್ ಆಗಲ್ಲ. <laughs> ಅದನ್ನು ಫ್ರ್ಯಾಂಕಾಗಿ ನಾನು ಹೇಳಬೇಕಾಗತ್ತೆ, ಓಕೆನಾ? It will take time, it will work, it will take time. Skin ಅಲ್ವೇನ್ರಿ, ನನಗೆ ಎಂಟು ತಿಂಗಳು ಎಂಟು ತಿಂಗಳು ತೊಗೊಂಡಿದೆ ಈ ಚೇಂಜಸ್ಗೆ. ನಿಮಗೆ ಅಲ್ವಾ? It depends ಆಗುತ್ತೆ, it will take time, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಆಲ್ ಅಂತ ಕೊಡಿ. ನಾನು ಹೇಳ್ಬೋದು, ಅಯ್ಯೋ ಅದಕ್ಕಿಂತ ಚೆನ್ನಾಗಿ ವರ್ಕ್ ಆಗುತ್ತೆ, ವೀಡಿಯೋ ಮಾಡಿದ್ದೀನಿ, ನಸಿಟಿನೇ ಇಲ್ಲ ನನಗೆ. ಅದು ಫಸ್ಟು, ಇದು ಸೆಕೆಂಡ್ ರೋಲ್ ಬರುತ್ತೆ, ಓಕೆನಾ? ಅದು ಟಾಪ್ ಮೋಸ್ಟ್ ಪ್ರಯಾರಿಟಿ, ಇದು ಸೆಕೆಂಡ್ ಟಾಪ್ ಮೋಸ್ಟ್ ಪ್ರಯಾರಿಟಿ ಅಂತ ಹೇಳ್ತಾ ಹೋಗಲ್ಲ. ಯಾರ್ಯಾರು ನಲಪಮ ಆಗಲ್ಲ, ಯಾರ್ಯಾರು ಮುಲತಿ ಆಗಲ್ಲ, ಅದಕ್ಕಿಂತ ಲೇಟ್ ಬರುತ್ತೆ ರಿಸಲ್ಟ್, ಅದನ್ನು ನಾನು ಹೇಳ್ಬಿಡ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇಷ್ಟ ಆದ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿ ಬೆಲ್ ಬಟನ್ ಅಂತ ಯಾರೂ ಹೈಪ್ ಮಾಡ್ತಿಲ್ಲ. ನೀವು ನನ್ನ ಮೆಂಬರ್ಶಿಪ್ ತೊಗೊಂಡಿದ್ದೀರ ಎಷ್ಟು ಜನ, ದಯವಿಟ್ಟು ಮೆಂಬರ್ಶಿಪ್ ಬೇಡ, ನನಗೊಂಚೂರು ಹೈಪ್ ಮಾಡಿಬಿಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching.